Hello friends, I'm Doctor Nisha. Welcome back to my channel. ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ನಿಶಾ ಅಂತ. ಇವತ್ತು ನಾವು ಎರಡು ಸಬ್ ಟಾಪಿಕ್ ಬಗ್ಗೆ ಮಾತಾಡ್ತೀವಿ. Today we'll be discussing the final two sub topics about expanding your horizons. How can we unleash our potential beyond comfort zone ಅಂತ. ಸೊ ನಮ್ಮ ಸಾಮರ್ಥ್ಯವನ್ನು ಯಾವ ತರ ವಿಸ್ತರಿಸಬಹುದು ಅಂತ ಹೇಳೋ ಟಾಪಿಕ್ ಮೇಲೆ ಇದುವರೆಗೂ ಎರಡು ವಿಡಿಯೋಗಳು ಆಲ್ರೆಡಿ ರಿಲೀಸ್ ಮಾಡಿದ್ದೀನಿ. ಸೊ ದಯವಿಟ್ಟು ಅದನ್ನ ನೋಡಿ, ಅದನ್ನ ನೋಡಿ ಅರ್ಥ ಮಾಡಿಕೊಂಡು ಈ ಲಾಸ್ಟ್ ವಿಡಿಯೋಗೆ ಬನ್ನಿ. So today we'll be covering time management for personal growth and living with intention. Coming to time management for personal growth, how can we prioritize what matters most? There are four pointers here. Conduct a time audit, schedule time for growth, embrace the power of no, delegate or outsource tasks. So ಯಾವ ತರ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಬೋದು ನಮ್ಗೆ ನಮ್ಮ ಪರ್ಸನಲ್ ಗ್ರೋತ್ಗೋಸ್ಕರ ಅಂತ ಅಂದ್ರೆ, ನಾವೊಂದು ಟೈಮ್ ಆಡಿಟ್ ನ ಕಂಡಕ್ಟ್ ಮಾಡ್ಬೋದು. ಯಾವ ತರ? Track your activities for a few days to identify where your time goes. ಈಗಿನ ಸೋಷಿಯಲ್ ಮೀಡಿಯಾ ಡಿಜಿಟೈಸೇಷನ್ ಎರಾದಲ್ಲಿ ನಮ್ಗೆ ನಮ್ಮ ಟೈಮ್ನ ಆಡಿಟ್ ಮಾಡಕ್ಕೆ ಗೊತ್ತೇ ಇರಲ್ಲ. Track your activities. ಈಗ ನೀವು ಟ್ವೆಂಟೀಸ್ ಅಲ್ಲಿ ಇದ್ದೀರಾ ಅಥವಾ ಟ್ವೆಂಟಿ ಫೈವ್ಸ್ ಅಲ್ಲಿ ಇದ್ದೀರಾ ಅಥವಾ ತರ್ಟೀಸ್ ಅಲ್ಲೇ ಇರ್ಬೋದು ನೀವು. Easy to get distracted. So ನಿಮ್ ಟೈಮು ಎಲ್ಲಿ ಹೆಂಗ್ ವೇಸ್ಟ್ ಆಗುತ್ತೆ ಅಂತಾನೆ ಗೊತ್ತಾಗಲ್ಲ. So please track your activities for a few days and identify your time goes. ಯಾವ ತರ ನಿಮ್ ಟೈಮ್ ಹೋಗುತ್ತೆ ಅಂತ ಅನ್ನೋದನ್ನ ಒಂದು ಎರಡು ವಾರ ಅಥವಾ ಒಂದೊಂದು ತಿಂಗಳು ನೀವು ಟ್ರ್ಯಾಕ್ ಮಾಡಿ, ಆವಾಗ ಗೊತ್ತಾಗುತ್ತೆ ಎಷ್ಟು ಟೈಮು ನೀವು ಯೂಸ್ಫುಲ್ ಆಗಿ ಯೂಸ್ ಮಾಡಿದ್ದೀರಾ ಮತ್ತೆ ಎಷ್ಟು ಟೈಮ್ ವೇಸ್ಟ್ ಆಗಿದೆ ಅಂತ. ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು schedule time for growth. Block out dedicated time in your calendar for activities that nourish your mind, body and spirit. ತುಂಬಾ ಇಂಪಾರ್ಟೆಂಟ್. ನಿಮ್ ಕ್ಯಾಲೆಂಡರ್ ಅಲ್ಲಿ ಅಥವಾ ನಿಮ್ ದಿನಚರಿಯಲ್ಲಿ ಒಂದು ಇಷ್ಟು ಟೈಮ್ ನರಿಶ್ ಮಾಡಕ್ಕೆ ನಿಮ್ ಬಾಡಿ, ಮೈಂಡ್ ಅಂಡ್ ಸ್ಪಿರಿಟ್, ಆ ಟೈಮ್ ಅನ್ನ ನೀವು ಯೋಗ ಮಾಡ್ಬೋದು, ಜಿಮ್ಗೆ ಹೋಗ್ಬೋದು, ಎಕ್ಸರ್ಸೈಸ್ ಮಾಡ್ಬೋದು, ಅಥವಾ ಜಸ್ಟ್ ವಾಕ್ಗೆ ಹೋಗ್ಬೋದು, ಅಥವಾ ಜಸ್ಟ್ ಏನೋ ಕಾಮಿಂಗ್ ಮ್ಯೂಸಿಕ್ ಕೇಳ್ಬೋದು. ಬಟ್ ಅದನ್ನ ಇದು ಈ ಇಷ್ಟು ಆಕ್ಟಿವಿಟಿಗಳಿಗೆ ಮಾತ್ರ, ಯಾವ ಆಕ್ಟಿವಿಟಿ ನಿಮ್ಮ ಮೈಂಡ್ ಅನ್ನ, ಬಾಡಿಯನ್ನ, ಸ್ಪಿರಿಟ್ ಅನ್ನ ನರಿಶ್ ಮಾಡುತ್ತೋ ಆ ಆಕ್ಟಿವಿಟಿಗೆ ಮಾತ್ರ ಸೀಮಿತವಾಗಿಡಿ. Third point is embracing the power of no. Learn to decline commitments that don't contribute to your personal growth goals. ಇದನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ತುಂಬಾ ಡೀಟೇಲ್ ಆಗಿ ನಾನು ಡಿಸ್ಕಸ್ ಮಾಡಿದ್ದೀನಿ, how can we say no ಅಂತ, how can we set boundaries ಅಂತ.
Fourth point ಬಂದ್ಬಿಟ್ಟು delegate or outsource tasks. Free up your time by delegating tasks or outsourcing where possible, ಆಯ್ತಾ? So there are some certain tasks ನಮಗೆ ನಾವು ಮಾಡಿದ್ರೆ ತುಂಬಾ ಟೈಮ್ ಕನ್ಸ್ಯೂಮ್ ಆಗುತ್ತೆ. ಆನ್ the other hand, ಯಾರಿಗಾದ್ರೂ ನಾವು ಔಟ್ಸೋರ್ಸ್ ಮಾಡಿದ್ರೆ, ಯಾರನ್ನಾದ್ರೂ ಹೈಯರ್ ಮಾಡಿ ಆ ಕೆಲಸ ಮಾಡಿದ್ರೆ ನಮ್ಗದು ತುಂಬಾ ಎಫಿಷಿಯಂಟ್ ಆಗಿ ಬೇಗ ಆಗುತ್ತೆ ಅಂತ ಅನ್ನೋ ಟಾಸ್ಕ್ ಇದ್ರೆ ಪ್ಲೀಸ್ ಅದನ್ನ ಡೆಲಿಗೇಟ್ ಮಾಡಿ. ಆ ಆ ತರ ನಿಮ್ಮ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗುತ್ತೆ, ನಿಮ್ಮ ಟೈಮನ್ನ ಪ್ರಯಾರಿಟೈಸ್ ಮಾಡಿ ಸೇವ್ ಮಾಡೋಕ್ಕಾಗುತ್ತೆ, ಆ ಉಳಿದಿರೋ ಟೈಮನ್ನ ನಿಮ್ಮ ಗ್ರೋತ್ಗೆ ಇನ್ವೆಸ್ಟ್ ಮಾಡೋಕ್ಕಾಗುತ್ತೆ. Moving on to the last sub topic in this series, living with intentions ಅಂತ, designing your dream life with action. We have to create a vision board, S M A R T goals, SMART goals, develop daily ritual, celebrate your wins. Creating a vision board ಅಂತ ಅಂದ್ರೆ visually represent your dream life through images, quotes or affirmations. So ಈ ತರ ನೀವೊಂದು ವಿಷನ್ ಮಾಡಿದಾಗ, ನಿಮ್ ಡ್ರೀಮ್ ಲೈಫ್ ಯಾವ ತರ ಅಂತ ವಿಷನ್ ಮಾಡಿದಾಗ ಅದನ್ನ ರೀಚ್ ಆಗಕ್ಕೆ ಒಂದು ನೀವೊಂದು ಕ್ಯಾನ್ವಾಸ್ ಮೇಲೆ ಚಿತ್ರ ಬರ್ದಂಗೆ, ಪೆನ್ಸಿಲ್ ಅಲ್ಲಿ ಸ್ಕೆಚ್ ಬರ್ದಂಗೆ ಅದು ಆ ತರ ನಿಮ್ ನಿಮ್ ಲೈಫ್ನ ನೀವು ಡಿಸೈನ್ ಮಾಡ್ಕೊಂಡಾಗ ನಿಮ್ ಇಂಟೆನ್ಷನ್ಸ್, ನಿಮ್ ಗೋಲ್ಸ್ ಎಲ್ಲ ಮಚ್ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. Please create vision board, visually represent dream life. Second point ಬಂದ್ಬಿಟ್ಟು setting S M A R T SMART goals. Develop specific, measurable, achievable, relevant and time bound goals to give your dream direction. Smart goals ಅಂದ್ರೆ it should be specific ಆಗಿರ್ಬೇಕು, ಮೆಜರೇಬಲ್ ಆಗಿರ್ಬೇಕು ಈ ಗೋಲ್ಸು, ಅಚೀವೇಬಲ್ ಆಗಿರ್ಬೇಕು, ರಿಲೆವೆಂಟ್ ಆಗಿರ್ಬೇಕು, ಮತ್ತೆ ಟೈಮ್ ಬೌಂಡ್ ಆಗಿರ್ಬೇಕು. That's why ನಾನು S M A R T ಅಂತ ಅಂದೆ. So S M A R T abbreviation ಮಾಡಿದ್ರೆ specific, measurable, achievable, relevant and time bound goals. So ಎಲ್ಲರಿಗೂ ಡ್ರೀಮ್ ಇರುತ್ತೆ, ಬಟ್ ಆ ಡ್ರೀಮ್ ಅನ್ನ ಮೈಕ್ರೋಸ್ಕೋಪ್ ಅಲ್ಲಿ ನೋಡೋ ತರ ನೀವು ಅದನ್ನ ಗೇಜ್ ಮಾಡಬೇಕು. ಅದಕ್ಕೆ ಒಂದು ಸ್ಪೆಸಿಫಿಕ್ ಆದ ಡ್ರೀಮ್ ಇರಬೇಕು, ಅದು ಆ ಡ್ರೀಮ್ ಮೆಜರೇಬಲ್ ಇರ್ಬೇಕು. ಇದು ಅಚೀವೇಬಲ್ ಅಥವಾ ಅಚೀವ್ ಮಾಡಕ್ ಆಗಲ್ವಾ, ಅಥವಾ ಇದು ರಿಲೆವೆಂಟಾ, ನಾನು ನಡೀತಾ ಇರೋ ದಾರಿಲಿ ಇದು ರಿಲೆವೆಂಟ್ ಆಗಿ ಕಾಣ್ತಾ ಇರೋ ಡ್ರೀಮಾ ಅಂತ ನೀವು ಕರೆಕ್ಟ್ ಆಗಿ ಅದನ್ನ ಎನ್ವಿಷನ್ ಮಾಡಿ. ಅದಾದ್ಮೇಲೆ ಟೈಮ್ ಬೌಂಡ್ ಗೋಲ್ಸ್, ಇಷ್ಟು ಟೈಮ್ ಅಲ್ಲಿ ಇದು ನನ್ಗೆ ಅಚೀವ್ ಮಾಡಕ್ ಆಗುತ್ತಾ ಅಂತ ಟೈಮ್ ಬೌಂಡ್ರಿಲಿ ಆಗೋ ಗೋಲ್ ಅಂತ ನೋಡಿ. ಈ ತರ ನೀವು ನಿಮ್ಮ ಸ್ಮಾರ್ಟ್ ಗೋಲ್ ಅನ್ನ ಸೆಟ್ ಮಾಡಿ. ಸೊ the third point ಬಂದ್ಬಿಟ್ಟು ಡೆವಲಪ್ ಡೈಲಿ ರಿಚುವಲ್ಸ್. ಇದು ಮೆಜಾರಿಟಿ ಆಫ್ ಅಸ್ ನಾವು ಮಾಡ್ತೀವಿ. Create daily practices that support your well being and propel you towards your dream life. ನಮ್ಗೆ ಡೈಲಿ ರಿಚುವಲ್ ಇರುತ್ತೆ. ಡೈಲಿ ರಿಚುವಲ್ಲು ಅಲ್ಲಿ ಎಷ್ಟು ನಮ್ಮನ್ನ ನಮ್ ವೆಲ್ ಬೀಯಿಂಗ್ಗೆ ಅಥವಾ ನಮ್ ಗೋಲ್ ಕಡೆ ಪ್ರೊಪೆಲ್ ಮಾಡುತ್ತೆ ಅಂತ ಇರೋದು ತುಂಬಾ ಇಂಪಾರ್ಟೆಂಟ್. ಫುಲ್ ಟೈಮ್ ಎಂಪ್ಲಾಯ್ಮೆಂಟ್ ಅಥವಾ ಪಾರ್ಟ್ ಟೈಮ್ ಎಂಪ್ಲಾಯ್ಮೆಂಟ್ ಅಲ್ಲಿ ಈ ತರ ಮಾಡ್ತಾ ಇದ್ರೆ typically we are working for somebody else's dream ಅಲ್ವಾ? ನಾವು ಯಾವ್ದೋ ಕಂಪ್ನಿಲಿ ಅಥವಾ ಯಾವ್ದೋ ಹಾಸ್ಪಿಟಲ್ ಅಲ್ಲಿ ವರ್ಕ್ ಮಾಡ್ತಾ ಇದ್ರೆ, ಅದು ನಾವು ಎಂಪ್ಲಾಯ್ ಆಗಿ ವರ್ಕ್ ಮಾಡ್ತಾ ಇದ್ರೆ, we are contributing for someone else's dream ಅಲ್ಲ. ನಿಮಗೆ ನಿಮ್ ಪರ್ಸನಲ್ ಗ್ರೋತ್ಗೆ ಎಷ್ಟು ಇನ್ವೆಸ್ಟ್ ಮಾಡ್ತೀರಾ? ಇದು ನಿಮ್ ಡೇ ದಿನಚರಿಯಲ್ಲಿ ಇದಕ್ಕೆ ಟೈಮ್ ಸೀಮಿತವಾಗಿದೆಯಾ ನೋಡಿ, ಇಲ್ಲ ಅಂದ್ರೆ ಅದನ್ನ ಇನ್ಕ್ಲೂಡ್ ಮಾಡಿ. ಸೊ the last point ಬಂದ್ಬಿಟ್ಟು celebrate your wins, big or small. ಇದು ತುಂಬಾ ಇಂಪಾರ್ಟೆಂಟ್. ಸಂಕೋಚ ಪಡ್ತೀವಿ ನಾವು ಲೇಡೀಸ್, ನಮ್ಗೇನಾದ್ರೂ ಅವಾರ್ಡ್ ಬಂತು ಅಥವಾ ಯಾವುದೋ ಒಂದು ಎಕ್ಸಾಮ್ ಪಾಸ್ ಆದ್ವಿ ಅಥವಾ ಯಾವುದೋ ಒಂದು ಸಣ್ಣ ವಿನ್ ಆಯ್ತು, ಇದನ್ನೆಲ್ಲ ನಾವು ಅಕ್ನಾಲೆಜ್ ಮಾಡಕ್ಕೆ ಸಂಕೋಚ ಪಡ್ತೀವಿ. Acknowledge and celebrate your progress, no matter how small. This keeps you motivated and inspired. ನನ್ನ ಬಗ್ಗೆ ನಾನು ಅಚೀವ್ ಮಾಡಿದ ಏನೋ ಒಂದು ನನ್ನ ಸಂತೋಷನ ನಾನು ಹಂಚ್ಕೊಂಡ್ರೆ ಜನ ಏನ್ ಅನ್ಕೋತಾರಂತ ತುಂಬಾ ಸಂಕೋಚ ಪಟ್ಟು ನಮ್ಮ ವಿಕ್ಟ್ರಿನ, ನಮ್ಮ small, irrespective of big or small, ಅದನ್ನ ಶೇರ್ ಮಾಡೋಕೆ ನಾವು ತುಂಬಾ ಹಿಂಜರಿತೀವಿ. So please don't do that. Be proactive. So acknowledge and celebrate your progress, no matter how small. This keeps you motivated and inspired. Definitely ಅದನ್ನ ನೀವು ಶೇರ್ ಮಾಡಿದಾಗ ಅದನ್ನ ಎಷ್ಟೋ ಜನ ಆಳದಿಂದ ನಿಮ್ಗೆ ಕಂಗ್ರಾಚುಲೇಷನ್ಸ್ ಹೇಳಿರ್ಬೋ ಹೇಳೋರಿರ್ಬೋದು, ನಿಮ್ಮನ್ನ ತುಂಬಾ ಪ್ರೌಡ್ ಆಗಿ ಆ ಗುರುತಿಸೋರಿರ್ಬೋದು. ಅವ್ರನ್ನ ಅವ್ರನ್ನ ಅನ್ಕೊಂಡು ನೀವು ಅದನ್ನ ಶೇರ್ ಮಾಡಿ. ನೆಗೆಟಿವ್ ಕಾಮೆಂಟ್ಸ್ ಮಾಡೋರೆಲ್ಲ ಇರ್ತಾರೆ, ತಲೆ ಕೆಡ್ಸ್ಕೋಬೇಡಿ. Celebrate your wins, irrespective of big or small, share it and that's what keep you on your toes, motivated ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ನಿಲ್ಲಿಸ್ತೀನಿ. Thank you so much. Stay happy, stay healthy.